ಕಾಂಗ್ರೆಸ್ ವಕ್ತಾರರಾದಂತಹ ನಂದನ್ ಕಶ್ಯಪ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್ ಅವರೇ, ಬ್ರೇಕ್ಗೂ ಮುನ್ನ chakravarti sulibele ಅವರು ಆಡಿದಂತಹ ಮಾತನ್ನ ಕೇಳಿದ್ರೆ, ಅವರ ವಿರುದ್ಧ ಎಲ್ಲವೂ ಇರುವಂತದ್ದು ಸಿಲ್ಲಿ ಕೇಸ್ಗಳೇ ಅನ್ನುವಂತಹ ಮಾತು. ಸೊ ಸರ್ಕಾರ ಇಲ್ಲಿ ಕುತಂತ್ರ ಮಾಡ್ತಾ ಇದೆ ಅನ್ನೋ ಆಂಗಲ್ ಅಲ್ಲಿ ಮಾತನಾಡಿದ್ರು. ಇದರ ಜೊತೆ ಜೊತೆಗೆ ಬಿಜೆಪಿ ಅವರು ಹೇಳ್ತಾರೆ, ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣವನ್ನ ಡೈವರ್ಟ್ ಮಾಡೋದಿಕ್ಕೆ, ಜನರ ಮೂಡನ್ನ ಡೈವರ್ಟ್ ಮಾಡೋದಿಕ್ಕೆ ಈ ರೀತಿಯ ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ ಅಂತ.
ನೋಡಿ, ಚಕ್ರವರ್ತಿ ಅವರಿಗೆ ಸಿಲ್ಲಿ ಕೇಸ್ ಆಗಿದ್ರೆ ಯಾಕೆ ಇಷ್ಟೊಂದು ಅವರು ತವಾಕ ಆಗ್ತಿದ್ದಾರೆ, ಯಾಕೆ ಹೆದರ್ಕೋತಾ ಇದ್ದಾರೆ? ಪೊಲೀಸು, ಗೃಹ ಇಲಾಖೆ ತನ್ನ ಕರ್ತವ್ಯ ನಿರ್ವಹಿಸುತ್ತೆ, ಏನ್ ಮಾಡ್ಬೇಕು ಅದನ್ನ ಮಾಡುತ್ತೆ. ಸಿಲ್ಲಿ ಕೇಸು ಇಲ್ಲ ಏನಿದೆಯೋ with proof, with artefacts present ಮಾಡ್ತಾರೆ. ಅದ್ರ ಮೇಲೆ ಅವರು ಏನೇನು ದೋಷ ಕಂಡು ಬರುತ್ತೆ, police will take action on its own and with their ಅವ್ರ ಕಾನೂನು ಏನೇನು ಕೈಗೆತ್ಕೊಂಡಿದ್ದಾರೆ ಅದ್ರ ಪ್ರಕಾರವಾಗಿ ಗೃಹ ಇಲಾಖೆ ಆಕ್ಷನ್ ತಗೊಳುತ್ತೆ. ಬಿಜೆಪಿ ಅವ್ರು ಹೇಳ್ತಿದ್ದಾರೆ ಒಂದು ಧರ್ಮ ಒಂದು ಧರ್ಮ ಅಂತ. ದಕ್ಷಿಣ ಕನ್ನಡದ SP ಅವರು ಕಳೆದ ವಾರ ಒಂದು ಡಜನ್ ಗಟ್ಟಲೆ ಜಿಲ್ಲೆ ಇದು ಡಜನ್ ಗಟ್ಟಲೆ ಜನರನ್ನು ಗಡಿಪಾರ್ ಮಾಡಿಕ್ಕೆ ಒಂದು ಆಯ್ತು 30 ಜನ.
ಒಟ್ಟು 36 ಜನರನ್ನ, ಎಸ್, 36 ಜನರನ್ನ ನಂದನ್ ಕಶ್ಯಪ್ ಅವರೇ, ಅದರಲ್ಲಿ 15 ಮುಸ್ಲಿಮರು, 21 ಹಿಂದೂಗಳಿದ್ದಾರೆ.
ಅದರಲ್ಲಿ
ಸೊ ಅವ್ರಿಗೆ ಗಡಿಪಾರ್ ನೋಟಿಸ್ ಜಾರಿ ಆಗಿದೆ.
ಒಂದು ರಾಜ್ಯದಲ್ಲಿ ಯಾವ ಧರ್ಮದವರು ಕೋಮು ದ್ವೇಷ ಬಿತ್ತುತ್ತಾರೋ ಅವರ ವಿರುದ್ಧ ನಾವು ಕಠಿಣಾತಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಗೃಹ ಇಲಾಖೆಗೆ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ. ಅದರ ಪ್ರಕಾರವಾಗಿ ಗೃಹ ಇಲಾಖೆ ಪೊಲೀಸ್ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಇದರಲ್ಲಿ ನಾವು daily day to day ಅಫೇರ್ಸ್ಗೆ ನಾವು ಕೈ ಹಾಕ್ಬಿಟ್ಟು ಅವ್ರ ಮೇಲೆ ಮಾಡಿ ಇವ್ರ ಮೇಲೆ ಮಾಡಿ ಅವಶ್ಯಕತೆ ಇಲ್ಲ. ಅದು ನಮ್ಗೆ ನಮ್ಮ ಸರ್ಕಾರದ ಕರ್ತವ್ಯನೂ ಕೂಡ ಅಲ್ಲ. ನಾವು ಅಧಿಕಾರಕ್ಕೆ ಬಂದಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ಒಂದು ಘೋಷ ವಾಕ್ಯ ಇಟ್ಕೊಂಡು ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ನಮ್ಮ ರಾಜ್ಯ
ಹಿಂಗಿದ್ದಾಗ ನಂದನ್ ಕಶ್ಯಪ್ ಅವರೇ, ಹಿಂಗಿದ್ದಾಗ ಸರ್ಕಾರದ ಭಾಗವಾಗಿ ನಾನು ಕೇಳ್ತಾ ಇದ್ದೀನಿ, ಹಿಂಗಿದ್ದಾಗ ಮಂಗಳೂರಲ್ಲಿ ಏನು ಕೇವಲ ಹಿಂದೂ ನಾಯಕರು, ಹಿಂದೂ ಮುಖಂಡರು, ಹಿಂದೂ ಕಾರ್ಯಕರ್ತರ ಮನೆಗೇನೆ ರಾತ್ರೋರಾತ್ರಿ ಹೊತ್ತಿಲ್ಲದ ಹೊತ್ತಲ್ಲಿ ಹೋಗಿ ಪೊಲೀಸರು ಅವ್ರಿಗೊಂದು ರೀತಿ ಹರಾಶ್ ಮಾಡಿದ್ರಲ್ಲ, ಸೊ ಆ ಬಗ್ಗೆ ಕಂಪ್ಲೇಂಟ್ ಕೊಟ್ರಲ್ಲ, ಸೊ ಇದು ಮುಸ್ಲಿಮರ ಮನೆ ಮೇಲೂ ಕೂಡ ಆಗಿದೆಯಾ? ಆ ನಾಯಕರ ವಿರುದ್ಧವೂ ಕೂಡ ಆಕ್ಷನ್ಗಳಾಗಿದೆಯಾ?
ನೋಡಿ, ಎಲ್ಲಾ ಧರ್ಮದ ಮನೆಗಳಿಗೂ ಗೃಹ ಇಲಾಖೆ ಲೋಕಲ್ ಪೊಲೀಸ್ ಅವರು ಒಂದು ಮಾಹಿತಿ ಕಲೆ ಹಾಕ್ಲಿಕ್ಕೆ ಎಲ್ಲಾರ ಮನೆಗೂ ಹೋಗ್ತಾರೆ. ಅವನು ಯಾರ್ಯಾರಾಗಿರ್ಲಿ ಎಲ್ಲಾರ ಮನೆಗೂ ಹೋಗ್ಬಿಟ್ಟು ಕಲೆ ಹಾಕ್ತಿದ್ದಾರೆ.
ಬಟ್ ಅದು ಆಗ್ತಾ ಇಲ್ಲ ನಂದನ್ ಅವರೇ, ನೀವ್ ಹೇಳ್ತಾ ಇದ್ದೀರಿ ಎಲ್ಲರ ಮನೆಗೆ ಹೋಗ್ತಿದ್ದಾರೆ ಅಂತ, ವಾಸ್ತವ ಹಂಗಿಲ್ಲ, ವಾಸ್ತವ ಇರೋದೇ ಬೇರೆ.
ಗೃಹ ಇಲಾಖೆಗೆ ಇಲ್ಲ ಇಲ್ಲ ಇಲ್ಲ, ಅದು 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 ಎಲ್ಲಾರ ಮನೆಗೂ ಹೋಗ್ಬಿಟ್ಟು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಪೊಲೀಸ್ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಒಂದು ಧರ್ಮದ ಮನೆಯವ್ರಿಗೆ ಹೋಗ್ತಿದ್ದಾರೆ, ಇನ್ನೊಂದು ಧರ್ಮದ ಮನೆಯವ್ರಿಗೆ ಹೋಗ್ತಿಲ್ಲ ಅನ್ನೋದು ಕ್ಷಮ್ಯ ಸುಳ್ಳದು. ಎಲ್ಲಾರ ಮನೆಗೂ ಹೋಗಿ ಯಾರ್ಯಾರು ದ್ವೇಷ ಬಿತ್ತುತ್ತೀಯಾರೋ ಸಮಾಜದಲ್ಲಿ, ಇಲ್ಲ ಒಂದು ಹಳ್ಳಿಲೋ ಇಲ್ಲ ಒಂದು ಜಿಲ್ಲೆಯಲ್ಲೋ ಯಾರ್ಯಾರು ದ್ವೇಷ ಬಿತ್ತಾ ಇದಾರೋ ಅವ್ರ ವಿರುದ್ಧವಾಗಿ ಕಠಿಣ.
ಇರಿ ಇರಿ, ನೀವು ಅದೆಲ್ಲವೂ ಸುಳ್ಳು ಅಂತೀರಾ, ಬಿಜೆಪಿ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಎಸ್, ಮಾತಾಡಿ ಅನಿಲ್ ಅವರೇ.
ಮೇಡಮ್ ತುಂಬ ಕ್ಲಿಯರ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಂದನ್ ಅವರು ಹೇಳೋ ಪ್ರಕಾರ ಎಲ್ಲ ಧರ್ಮದವ್ರಿಗೆ ಇಲ್ಲ, ಎಲ್ಲ ಧರ್ಮದವರ ಮನೆಗಳಿಗೆ ಪೊಲೀಸವರು ಹೋಗಿಲ್ಲ.
ಕೇವಲ ಹಿಂದೂ ನಾಯಕರ, ನಾನು ನಂದನವ್ರಿಗೆ ಇನ್ನೊಂದು ಚಾಲೆಂಜ್ ಮಾಡ್ತೀನಿ, ಈ 17 ಜನರಲ್ಲಿ ಯಾರಾದರೂ ಅಲ್ಪಸಂಖ್ಯಾತರಿಗೆ ಸೇರುವಂತಹ ದೊಡ್ಡ ಹೆಸರುಗಳನ್ನ ಹೇಳ್ಬಿಡಿ ನೀವು ನೋಡೋಣ. ಯಾರೋ ಒಂದಿಷ್ಟು ಜನಗಳನ್ನ ಒಂದು ಈಕ್ವಾಲಿಟಿ ಮಾಡ್ಲಿಕ್ಕೆ ತಗೊಂಬಂದು ಅರುಣ್ ಪುತ್ತಿಲ ಅಂತಹ ನಾಯಕರನ್ನ, ಇವತ್ತು chakravarti sulibele ಅಂತಹ ನಾಯಕರನ್ನ ಯಾವುದೋ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳ ಆಧಾರಿತದ ಮೇಲೆ ಆಗಿರುವಂತಹ ಕೇಸ್ಗಳನ್ನ
ಜೊತೆಗೆ ಕಮ್ಯುನಲ್ ಆರ್ಗನೈಸೇಷನ್ ಅಂತ ಕೂಡ ಉಲ್ಲೇಖ ಇದೆ ಅನಿಲ್ ಅವರೇ.
ಉಲ್ಲೇಖ ಮಾಡಿದಾರಲ್ಲ ಮೇಡಮ್.
ಹ್ಮ್ ಹ್ಮ್
ನಾನು ನಂದನ್ ಅವ್ರಿಗೆ ಕೇಳ್ತೀನಿ, ದೊಡ್ಡ ಹೆಸರುಗಳನ್ನ ಹೇಳಿ ಇವತ್ತು ಯಾರು ಹೇಳ್ತಾರೆ? ನೀವೇ ಹೆಸರು ಕೇಳಿದ್ರೆ, ನಾನು ಕೇಳಿದ್ರೆ ನೀವೇ 3-4 ಹೆಸರುಗಳನ್ನ ನಂದನ್ ಅವರೇ ಹೇಳ್ಬೋದು ಯಾರ ಮೇಲೆ ಗಡಿಪಾರು ಮಾಡುವಂತಹ ಪ್ರಯತ್ನವನ್ನ ಇವತ್ತು ಕಾಂಗ್ರೆಸ್ ಮಾಡಿದೆ ಅಂತ. ಇದು ಪೊಲೀಸ್ ಆಕ್ಟಿವಿಟಿ ಅಂತ ಹೇಳಿ ಅಲ್ಪಸಂಖ್ಯಾತರ ಆಯೋಗ ಪೊಲೀಸರಿಗೆ ಈ ರೀತಿಯ ರಿಕ್ವಸಿಷನ್ ಲೆಟರ್ ಕೊಡುವಂತಹ ಅವಶ್ಯಕತೆ ಆದ್ರೂ ಏನಿತ್ತು? ಇವತ್ತು ಈ ತರ ಇಮ್ಯಾಜಿನ್ ಮಾಡ್ಕೊಳ್ಳಿ, ನರೇಂದ್ರ ಮೋದಿಯವರ ಸರ್ಕಾರದ 11 ವರ್ಷ ಇವತ್ತು ನಡೀತಾ ಇದೆ. ದೇಶದಲ್ಲಿ ಇದೇ ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಅವರಿಂದ ಹಿಡಿದು ಸಿದ್ದರಾಮಯ್ಯ ಅವರವರೆಗೆ ಅವರನ್ನ ಬೇರೆ ಬೇರೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಕಳ್ಳ ಅಂದಿದ್ದಾರೆ, ಸುಳ್ಳ ಅಂದಿದ್ದಾರೆ, ಕೊಲೆಗಾರ ಅಂದಿದ್ದಾರೆ, ಜಾತಿ ನಿಂದನೆ ಆರೋಪಗಳನ್ನ ಮಾಡಿದ್ದಾರೆ. ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ಇನ್ನು ಕೇವಲ ಒಂದು ವಾರನೂ ದಾಟಿಲ್ಲ, RCBಯ ಕೇಸ್ನಲ್ಲಿ RCBಯ ಕೇಸ್ ಆಗಬೇಕಾಗಿದ್ದು ಈ ರಾಜ್ಯದಲ್ಲಿ ಇವತ್ತು ಅಂತ ಹೇಳಿದ್ರೆ, RCBಯ ಪ್ರಕರಣದಲ್ಲಿ, ಕಾಲ್ತುಳಿತದ ಪ್ರಕರಣದಲ್ಲಿ 11 ಜನ ಯುವಕರನ್ನ ಏನು ಕೊಂದಿದಾರೋ ಅವರ ಮೇಲೆ ಕೇಸ್ ಆಗಬೇಕು. ಅದೊಂದೇ ಇವತ್ತು ಈ ರಾಜ್ಯಕ್ಕೆ ಬೇಕಾಗಿರುವಂತಹ ಫೋಕಸ್ ಮಾಡುವಂತಹ ವಿಷಯ. ಅದರಿಂದ ನುಡಿಸಿಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಈ ತರದ ಚೀಪ್ ಗಿಮಿಕ್ಗಳನ್ನ ಮಾಡ್ತಾ ಇದೆ. ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ರಾಷ್ಟ್ರಭಕ್ತರು ಈ ಚೀಪ್ ಗಿಮಿಕ್ಕಿಗೆ ಹೆದರುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಇವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ ಬೆದರಿಕೆಗೆ, ಸಿದ್ದರಾಮಯ್ಯನವರ ಈ ಕೇಸ್ ಭಾಗ್ಯಕ್ಕೆ ನಾವ್ಯಾರೂ ಹೆದರೋದಿಲ್ಲ.
ರೈಟ್.
ಇದು Asianet news network ಪ್ರಸ್ತುತಿ.